ಫ್ರೆಂಡ್ಸ್, ನೋಡ್ಬೋದು hoskote ತುಂಬ hoskote mla ಆದಂಥ sharath bachegowda post ಹಾಕಿದ್ದಾರೆ. ಯಾಕಂದರೆ ನಾಳೆ 2ನೇ ತಾರೀಕು ಅವ್ರ ಬರ್ತಡೇ ಇರೋ ಕಾರಣಕ್ಕೋಸ್ಕರ hoskote ತುಂಬ ಪೋಸ್ಟ್ ಹಾಕಿದ್ದಾರೆ, ನೋಡ್ಬೋದು. ಫ್ರೆಂಡ್ಸ್, hoskote ಗ್ರೌಂಡ್ ಆಪೋಸಿಟೇ ನಿಮಗೆ ನೋಡಿ ಡಿ ಮಾರ್ಟ್ ಸಿಗುತ್ತೆ ನೋಡೋದಕ್ಕೆ. ನಾನು ಫಸ್ಟು ಜಿಮ್ ಹೋಗ್ತಾ ಇದ್ದೀನಲ್ಲ, ಇದೇ ನೋಡಿ ಜಿಮ್ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ರೆ? ಅಯ್ಯೋ ಎಲ್ಲರೂ ಚೆನ್ನಾಗಿ ಅನ್ಕೊಂಡು ನಿಮ್ಮ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡ್ತಾರೆ, ವಿಡಿಯೋ ಒಂದು ಲೈಕ್ ಮಾಡಿ, ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಇದು ಇವತ್ತು hoskoteಯ ಗ್ರೌಂಡ್ ಹತ್ತ. ಇಲ್ಲೇನಕ್ಕೆ ಬನ್ನಿ, ನಾನು ಜಿಮ್ ಮಾಡ್ತೀನಲ್ಲ, ಅದು ಜಿಮ್ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ನೋಡಿ. ನಾನು ಫಸ್ಟು ಜಿಮ್ ಹೋಗ್ತಾ ಇದ್ದೀನಲ್ಲ, ಇದೇ ನೋಡಿ ಜಿಮ್ ನೋಡಿ. ಬಟ್ ಕ್ಲೋಸ್ ಆಗಿದೆ, ಅಲ್ಲಿ ಟೈಮ್ ಆಗೋಗ್ಬಿಟ್ಟಿತ್ತು. ಇಲ್ಲಿ hoskoteಯ ಗ್ರೌಂಡ್ ಇದು. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ನೋಡ್ತೀವಿ, ಜಿಟಿ ಜಿಟಿ ಮಳೆ ಬರ್ತಾ ಇದೆ ನೋಡಿ. hoskote ಗ್ರೌಂಡ್ ಯಾವ ರೀತಿ ಇದೆ ಅಂತ. ಕ್ರಿಕೆಟ್ ಮ್ಯಾಚ್ ನಡೀತಾ ಇದೆ ಅಲ್ಲೆಲ್ಲ. ಸುಮ್ಮನೆ ಹಂಗೆ ವಾಕಿಂಗ್ ಬಂದಿದ್ದೆ ಇಲ್ಲಿ ಒಂದು ರೌಂಡು. ಮಳೆ 2-3 ದಿನದಿಂದ ಮಳೆ ಕಮ್ಮಿ ಆಗಿಲ್ಲ, ಒಂಥರ ಸೈಕ್ಲೋನ್ ಥರ ಹತ್ಬಿಟ್ಟಿದೆ ನೋಡಿ. ಹಿಂದೆ ಕಾಣ್ತಲ್ಲ ಅದು hoskote BMTC bus stop. ನೋಡಿ hoskoteಯ ಗ್ರೌಂಡ್ ಯಾವ ರೀತಿ ಇದೆ ಅಂತ. ಆಲ್ಮೋಸ್ಟ್ ಎಲ್ಲ hoskoteಯಲ್ಲೇ ಇರೋರು ನೋಡಿರ್ತೀರ ಗ್ರೌಂಡ್ನ. ಓಕೆ, ಬಾಯ್ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, hoskote ಗ್ರೌಂಡ್ ಆಪೋಸಿಟೇ ನಿಮಗೆ ನೋಡಿ ಡಿ ಮಾರ್ಟ್ ಸಿಗುತ್ತೆ ನೋಡೋದಕ್ಕೆ. ಬಟ್ ನಾನು ಅಲ್ಲಿ ಹೋಗಲ್ಲ, ಬೇರೆ ಕೆಲಸ ಇದೆ, ಅಲ್ಲಿಗೆ ಬಂದಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿರಲ್ಲ, ಆಮೇಲೆ ನಿಮಗೆ ಸಿಗ್ತೀನಿ. ಓಕೆ, ಬಾಯ್. ಫ್ರೆಂಡ್ಸ್, ನೋಡ್ಬೋದು hoskote ತುಂಬ hoskote mla ಆದಂಥ sharath bachegowda post ಹಾಕಿದ್ದಾರೆ. ಯಾಕಂದರೆ ನಾಳೆ 2ನೇ ತಾರೀಕು ಅವ್ರ ಬರ್ತಡೇ ಇರೋ ಕಾರಣಕ್ಕೋಸ್ಕರ hoskote ತುಂಬ ಅವರು ಪೋಸ್ಟ್ ಹಾಕಿದ್ದಾರೆ, ನೋಡ್ಬೋದು.
ನಿಮ್ಮೊಡ
hoskote mla ಆದ sharath bachegowdaರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಸರ್.
ರಾಜನಂಗೆ ನೀನು ಬಂದ.
ಫ್ರೆಂಡ್ಸ್ ನೋಡಿ, ಹಿಂದೆ ಎಲ್ಲ ಅದೇ ಪೋಸ್ಟ್ ಇದೆ sharath bachegowdaರು. ಓಕೆ, ನಿಮ್ಗೆ ಆಮೇಲೆ ಸಿಗ್ತೀನಿ, ಬಾಯ್ ಫ್ರೆಂಡ್ಸ್. ಫ್ರೆಂಡ್ಸ್, ಹೋಗಿದ್ದೆ ನಿಮಗೆ hoskoteಯ ಸಖತ್ ಒಂದು ಪಾರ್ಕ್ ಇದೆ ಅಂತ ತೋರ್ಸೋಣ ಅಂತ ಹೋಗಿದ್ದೆ, ಬಟ್ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಓಕೆ, ಇವತ್ತಿನ ಬ್ಲಾಗ್ ಇಲ್ಲಿ ಮುಗಿಸ್ತಿದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನಿಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ.